Hi, good morning. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನಮ್ಮೂರ ಪಕ್ಕದಲ್ಲಿದು ದಾವಣಗೆರೆ ಹತ್ತತ್ರ ಬರುತ್ತೆ ಇದು. ನೋಡಿ, ಎಷ್ಟೊಂದು ಶಿವಲಿಂಗ ಇದ್ದಾವೆ, ಬನ್ನಿ ನೋಡೋಣ. ನೋಡಿ, ಪ್ರತಿಯೊಂದು ಶಿವಲಿಂಗನೂ ಯಾವ ಥರ ಇದನ್ನ ಮಾಡಿದ್ದಾರೆ ಅಂತ ನೋಡಿ. ವಿಭೂತಿ ಅದನ್ನೆಲ್ಲ ಹಚ್ಬಿಟ್ಟು ವಸ್ತ್ರ ಹಾಕಿದ್ದಾರೆ. ನೋಡಿ, ತುಂಬ ಶಿವಲಿಂಗ ಇದೆ. ದಯವಿಟ್ಟು ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ, ಈ ಥರ ಎಲ್ಲ ಇದ್ದಾವೆ. ನೋಡಿ, ಯಾವ ಥರ ಶಿವಲಿಂಗ ಇಟ್ಟಿದ್ದಾರೆ ಇಲ್ಲಿ, ತುಂಬ ಚೆನ್ನಾಗಿದ್ದಾವೆ ನೋಡಿ. ನೋಡಿ, ಈ ಥರ ಎಲ್ಲ ಇದೆ ಇಲ್ಲಿ. ನೋಡಿ, ತುಂಬ ಚೆನ್ನಾಗಿದ್ದಾವೆ. ನೋಡಿ, ಯಾವ ಥರ ಒಂದೊಂದೇ ಒಂದೇ ಇಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಜೋಡಿಸಿದ್ದಾರೆ ನೋಡಿ. ಪ್ರತಿ ಒಂದಕ್ಕೂ ವಿಭೂತಿ ವಸ್ತ್ರ ಅದನ್ನೆಲ್ಲ ಹಾಕಿದ್ದಾರೆ ನೋಡಿ. ಆಮೇಲೆ ಅದಕ್ಕೆ ಇದನ್ನ ಹಾಕಿದ್ದಾರೆ ನೋಡಿ. ಏನು ಹಾಕಿದ್ದಾರೆ ಹೇಳಿ? ರುದ್ರಾಕ್ಷಿ ಹಾಕಿದ್ದಾರೆ ನೋಡಿ. ದಯವಿಟ್ಟು ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ಇದು ನಮ್ಮೂರ ಹತ್ತತ್ರನೇ ಬರುತ್ತೆ, ತುಂಬ ಏನು ದೂರ ಇಲ್ಲ ನೋಡಿ. ಇದು ಯಾವ ಹೂವು ಅಂತ ನೀವು ಹೇಳಿ ಕಮೆಂಟಲ್ಲಿ, ನಿಮಗೂ ಗೊತ್ತಿದ್ದರೆ. ನೋಡಿ, ಈ ಥರ ಎಲ್ಲ ಇದೆ ಅಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.